ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 8. ನೀವೇನಾರ ಮುಂಚೆನೇ 7 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ 7 ವಿಡಿಯೋ ನೋಡ್ಬಿಟ್ಟು ಒಂದು ಭಾಗ 8 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಒಂದೇ ಸಲ ಕುತ್ತಿಗೆ ಕುಯ್ದ್ಬಿಡ್ಲಾ, ಇಲ್ಲಾಂದ್ರೆ ಹೊಟ್ಟೆಗೆ ಚುಚ್ಚಿ ಚುಚ್ಚಿ ಸಾಯಿಸ್ತಾ.
ಯಾಕ ಗಂಟ್ಲ ಒಣಗ್ದಂಗ ಆತಲ್ಲಪ್ಪ, ಒಂದೆರಡು ನೀರ್ನಾರ ಕುಡಿಯೋಣ. ಇದ್ಯಾಕ್ ಮಗಳೇ ಇಷ್ಟೊತ್ನ ಚಾಕಿಟ್ಕೊಂಡು ಹಿಂಗ್ ನಿಂತಿದ್ಯಾ?
ಏನಂದೆ ದಡ್ರಿ? ಮಗಳ ಯಾವಳ ನಿನ್ ಮಗಳು? ನಾನಾಕ್ ನಿನ್ ಮಗಳಾಗನೆ? ನಾನು ಯಾವತ್ತಿದ್ರು ನಿನ್ ಶತ್ರುನೇ ಹೊರ್ತು ನಿನ್ ಮಗಳ ಚಾನ್ಸ್ ಇಲ್ಲ. ನೀನು ಅಷ್ಟೇ ಕಣೆ, ನನ್ನ ಆ ಜನ್ಮ ವೈರಿನೇ ಹೊರ್ತು ನಮ್ಮ ಅಮ್ಮ ಆಗ ಚಾನ್ಸ್ ಇಲ್ಲ. ಮಗಳಂತೆ ಮಗಳು, ಯಾಕೆ ಇಟ್ಕೊಂಡು ನಿಂತೀನಿ ನಿಂದ? ಇನ್ನಾಕೆ ನಿನ್ ತಿಥಿ ಮಾಡಕ್ಕೆ ಕಣೆ? ನೋಡುವಂತ ನೀನು ಸ್ವಲ್ಪ ಹೊತ್ತಿಗೆ ಹೆಂಗ್ ನಿನ್ ನಿಗ್ರಿಸ್ ನೀರು ಕುಡಿತೀನಿ ಅಂತವಾ, ಹೆಂಗ್ ನಿನ್ ಪ್ರಾಣ ತೆಗಿತೀನಿ ಅಂತ ನೋಡು ಅಂತೀರೇ ದಡ್ರಿ.
ಇದ್ಯಾಕ ಮಾದೇವಿ ಇಂಥ ಕೆಲಸ ಮಾಡ್ತಾ ಇದೀಯಾ? ಒಳ್ಳೆ ತರ ನಾಟಕ ಆಗಿ ಇಂಥ ಕೆಲಸನ ಮಾಡೋದು. ನೀನ್ ಒಳ್ಳೇದಾಗಿದ್ಯಾ ಅಂತ ನಾನು ಎಷ್ಟು ಖುಷಿಯಾಗಿದೆ ಗೊತ್ತಾ? ನನ್ನ ಮಗಳಿಗೆ ಹೆಚ್ಚಾಗಿ ನೋಡ್ತಿದ್ನಲೆ, ಇದ್ಯಾಕೆ ಹಿಂಗ್ ನೋಡ್ತಿದೀಯಾ?
ಏನಂದೆ ದಡಗ್ಲೆ, ಬದ್ಲಾಗಿದೆ ನಿಂತ್ಕೊಂಬಿಟ್ಟಿದ್ದೀರೇ, ಒಳ್ಳೇದಾಗಿದೆ ನಿಂತ್ಕೊಂಬಿಟ್ಟ? ಅದು ಮಾತ್ರ ಇದೊಂದು ಸಾಧ್ಯ ಕಣೆ. ಹಳೆಂದೆಲ್ಲ ಮರ್ತ್ಬಿಟ್ಟಿದ್ ನಿಂತ್ಕೊಂಬಿಟ್ಟಿದ್ಯಾ? ನನ್ನ ಹಿಡ್ಕೊಂಡು ಉತ್ನಾಗ ಹೊಡೆದಂಗೆ ಹೊಡೆದಿರೋದು, ನನಗೆ ಪೊಲೀಸರಿಗೆ ಇಟ್ಕೊಟ್ಟಿರೋದೆಲ್ಲ ಮರ್ತ್ಬಿಟ್ಟಿದ್ ನಿಂತ್ಕೊಂಬಿಟ್ಟಿದ್ದೀನಿ. ಖಂಡಿತ ಸಾಧ್ಯ ಇಲ್ಲ. ಎಷ್ಟೋ ವರ್ಷದ ಮೇಲೆ ಇಂಥ ಸಮಯಕ್ಕೋಸ್ಕರ ಕಾಯ್ತಾ ಇದ್ದೆ. ಯಾವಾಗ ಇವಳನ್ನ ಹೊಗೆ ಹಾಕ್ಸೋದಪ್ಪ, ಯಾವಳನ್ನ ಈ ಭೂಮಿಯಿಂದ ಯಾವಾಗ ಇವಳನ್ನ ಎತ್ತಂಗಡಿ ಮಾಡೋದು, ಯಾವಾಗ ಇವಳು ತಿಥಿ ಮಾಡೋದಂತ ಎಷ್ಟೋ ದಿವಸದಿಂದ ಕಾಯ್ತಾ ಇದ್ದೆ. ಸಮಯ ಬಂದಿರಲಿಲ್ಲ. ಈಗ ಒಳ್ಳೆ ಸಮಯ ಬಂದೈತೆ, ನಿನ್ ಪ್ರಾಣ ತೆಗೆಯೋ ಸಮಯ ಬಂದೈತೆ ಕಣೆ. ಅದಕ್ಕೆ ನಾನು ಈಗ ಒಂದ್ 2-3 ದಿವಸದಿಂದ ನಾಟಕ ಆಡಿದ್ದು, ಒಳ್ಳೆ ತರ ಆಕ್ಟಿಂಗ್ ಮಾಡಿದ್ದು. ನೀವು ಬಕ್ರಗಳ ಜನ ನಂಬಿಟ್ರಿ. ಇವತ್ತಿನ ತಿಥಿ ಮಾಡೇ ಮಾಡ್ತೀನಿ ಕಣೆ, ಇದು ಮಾತ್ರ ತಪ್ಸಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಏ ಬೇಡ ಕಣೆ ಮಾದೇವಿ, ನಿನ್ ಅಮ್ಮ ಯಾತಿ ಕಣೆ, ಅಂತ ಕೆಲಸ ಮಾಡ್ಬೇಡ ಕಣೆ. ಇದೇನೇ ಇದು ಈ ತರ ನಂಬಿಕೆ ದ್ರೋಹ ಮಾಡ್ತೀಯಲ್ಲೇ? ಒಳ್ಳೇದಾಗಿದೆ ಅಂತ ನಿನ್ನ ಮಗಳ ಸಮಾನಾಗಿ ಹೆಚ್ಚಾಗಿ ಕಾಣ್ತಿದ್ವಿ. ನಿನ್ ನಾಗದ್ನು ಅಷ್ಟೇ ಮಗಳಿಗಿನ ಹೆಚ್ಚಾಗಿ ಕಾಣ್ತೈತೆ. ನಿನ್ ಮಗಳು ಎಳಿತೈತೆ ನಂಬಿಕೆ ಇಕ್ಕೊಂಡು ನಿಮ್ ಮನೆಗೆ ಮನೆ ಕೇಳಕ್ ಬಂದ್ರೆ ಇಂಥ ಕೆಲಸ ನಿನ್ನ ಮಾಡೋದು. ನಿನ್ ಅಮ್ಮ ಯಾತಿ ಕಣೆ, ನಾನು ಸಾಯಿಸ್ಬಿಡ ಕಣೆ.
ಏನಂದೆ ದಡ್ಮುಂಡ, ಸಾಯಿಸ್ಬಾರ್ದು, ನೀನ್ ಸಾಯಿಸ್ಬೇಕು ಅಂತ ಕಣೆ ಇವೇ ಇಷ್ಟೆಲ್ಲ ಸಂಚು ಮಾಡಿರೋದು. ಬಿಟ್ಬಿಡ್ತೀನಿ ಅನ್ಕೊಂಡ್ಬಿಟ್ಟಿದ್ದೀನಿ. ಇವತ್ತಿನ ಸಾಯಿಸೇ ಸಾಯಿಸ್ತೀನಿ, ರಕ್ತ ಕುಡ್ದೇ ಕುಡ್ತೀನಿ. ನನ್ನ 10 ವರ್ಷ ಅಲ್ಲ, ಸಾಯತಕ ಜೈಲ್ಗೆ ಹಾಕಿರೋ ಸರಿ. ನಿನ್ನ ಪ್ರಾಣ ತೆಗೆದ್ಮೇಲೆ ಕಣೆ ನಂಗೆ ಸಮಾಧಾನ ಆಗೋದು, ನಂಗೆ ತೃಪ್ತಿ ಆಗೋದು.
ಅಯ್ಯೋ ಬೇಡ ಕಣೆ ಮಾದೇವಿ, ನಿನ್ ಕೈ ಮುಗಿತಿ ಕಣೆ, ನಿನ್ ಅಮ್ಮ ಯಾತಿ ಕಣೆ, ಸಾಯಿಸ್ಬಿಡ ಕಣೆ.
ಯವ್ವ, ನೋವು, ಯವ್ವ.
ಏನಂದೆ? ನೋವು ನೋವು ಬೇಕು, ನೋವು ಬೇಕು, ನೋವು ನಿಂತ ಚುಚ್ತಾರದು. ಈ ನಳ್ಳಾಡಿ ನಳ್ಳಾಡಿ ಸಾಯ್ಬೇಕು. ಅದ್ ನೋಡಿ ನನ್ ಕಣ್ ತುಂಬ್ಕೊಂಬೇಕು. ಈ ಮಾದೇವಿ ಎದುರಾಕಿರಕ್ ಮುಂಚೆ ಗೊತ್ತಿರ್ಬೇಕು ಕಣೆ, ಗೊತ್ತಿರ್ಬೇಕಾಯ್ತು ಕಣೆ ನಿನಗೆ, ಜ್ಞಾನ ಇರ್ಬೇಕಾಯ್ತು. ಈಗ ನೋವು ಅಂದ್ರೆ ನಾನೇ ಮಾಡೋಣ.
ಯವ್ವ, ಅಯ್ಯೋ ಚುಚ್ಬೇಡ ಕಣೆ, ನೀ ಕಾಲು ಹಿಡಿತಿ ಕಣೆ, ಬೇಕಾದ್ರೆ ಕಾಲಿ ಬೀಳ್ತಿ ಕಣೆ. ಯಪ್ಪ ರಕ್ತ ಬೇಡ ಕಣೆ, ಸಾಯ್ಬೇಡ ಕಣೆ, ನಿನ್ನ ಅಮ್ಮ ಯಾತಿ ಕಣೆ, ಬಿಟ್ಬಿಡೆ ಮಾದೇವಿ. ಅಪ್ಪ ನೋವು ಬಿಟ್ಬಿಡೆ, ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ.
ಏನಂದೆ ದಡ್ರಿ? ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾ? ಹಾಸ್ಪಿಟ್ಲಿಗೆ ಸೀದಾ ಮೇಲಕ್ಕೆ ಕರ್ಕೊಂಡು ಹೋಗ್ತೀನಿ. ಇನ್ನು ಸ್ವಲ್ಪ ಹೊತ್ತು ಕಾಯಿ.
ಯಪ್ಪ ಬೇಡ ಕಣೆ, ನಿನ್ ಕಾಲಿ ಬೀಳ್ತಿ ಕಣೆ, ಇನ್ನೊಂದ್ಸಲ ನಿನ್ ತಂಟೆಗೆ ಬರಲ್ಲ ಕಣೆ, ನಿನ್ ಜೊತೆ ಜಗಳಕ್ಕೆ ಬರಲ್ಲ ಕಣೆ, ದಯವಿಟ್ಟು ಸಾಯಿಸ್ಬೇಡ ಕಣೆ, ನಿನ್ ಕೈ ಮುಗಿತಿ ಕಣೆ, ಬಿಟ್ಬಿಡೆ ನನ್ನ, ಹಾಸ್ಪಿಟಲ್ಗೆ ಹೋಗ್ತೀನಿ, ಬಿಟ್ಬಿಡೆ.
ಸಾಯಿ, ಇವಾಗ ನಂಗೆ ತೃಪ್ತಿ ಆಗ್ತು, ಸಮಾಧಾನ ಆಯ್ತು.
ಬೇಡ ಕಣೆ ಮಾದೇವಿ, ಇದು ಅಮ್ಮ ಯಾತಿ ಕಣೆ, ಸಾಯಿಸ್ಬೇಡ ಕಣೆ. ಅಪ್ಪ ಯಾರು ಕಾಪಾಡ್ರಪ್ಪ, ಅಪ್ಪ ಅಯ್ಯೋ ಅಪ್ಪ ಯಾರು ಕಾಪಾಡ್ರಪ್ಪ, ಮಾದೇವಿನ ಸಾಯಿಸ್ಬಿಡ್ತಾ ಕಣ್ರಪ್ಪ, ಯಪ್ಪ. ಅಯ್ಯೋ ಬೇಡ ಕಣೆ ಮಾದೇವಿ, ತಪ್ಪಾದ ಕಣೆ, ನಿನ್ನ ಅಮ್ಮ ಯಾತಿ ಕಣೆ, ಚುಚ್ಬೇಡ ಕಣೆ, ಅಪ್ಪ ಕಾಪಾಡ್ರಪ್ಪ.
ಅಯ್ಯೋ, ಇವಳು ನೆಗದ್ ಬಿದ್ದಾಗ ಇವಳಿಗೇನಾತಪ್ಪ? ಇದ್ಯಾಕಪ್ಪ ಇದು ಹಿಂಗ್ ಕಿರ್ಚ್ಕಂತವಳೆ? ಏ, ಏನಾಯ್ತು ನಿನಗೆ?
ಅಯ್ಯೋ ಅಪ್ಪ ಬೇಡ ಕಣೆ ಮಾದೇವಿ, ನಿನ್ನ ಅಮ್ಮ ಯಾತಿ ಕಣೆ, ಸಾಯಿಸ್ಬೇಡ ಕಣೆ, ನನಗಿನ್ನ ಬದುಕಕ್ಕೆ ಆಸೆ ಐತಿ ಕಣೆ.
ಅಯ್ಯೋ, ಇದ್ರ ಸೊಲ್ಲ ಅಡ್ಗ ಕನಸ್ನ ಕಾಣ್ತೈತಿದ್ದು. ಇದ್ರ ನೆಗ ಬಿದ್ದೋಗ ಒಂದ್ ಏಟಿಗೆ ಎದುರಿಸಿ ಹಾಕ್ಬಿಡ್ತಲ್ಲ, ನನಗೆ ಜೀವ ಡಗ್ಗ ಅಂದಂಗ ಆಗ್ಬಿಡ್ತು. ತಡಿ ಮಾಡ್ತೀನಿ ನಿನ್ಗೆ. ಇದ ನಿನ್ನ ಅಬ್ಬರ ಅಡ್ಗ ಏನಾಯ್ತು ನಿನಗೆ ಹಿಂಗ್ ಕಿರ್ಚ್ಕಂತೀಯಲ್ಲ ಒಳೆಯ? ಇದ್ರ ಮ್ಯಾಕೆ? ಏ, ಇದಳ ಮ್ಯಾಕೆ?
ಯಪ್ಪ ಎಲ್ಲಿದ್ದೀನಪ್ಪ ನಾನು? ಓ, ನಮ್ಮಲ್ಲಿ ಮನೆಗಿದ್ದೀನಿ. ಹೊಟ್ಟೆ, ಓ ಹೊಟ್ಟೆ ಏನೋ ಇಲ್ಲ, ರಕ್ತ ಗಿಕ್ತ ಏನ್ ಬತ್ತಲ್ಲ ಸದ್ಯ. ಓ ಹಂಗಾರ ಇಷ್ಟೊತ್ತು ಕಾಣ್ತಿದ್ದು ಕನಸ. ಏ ಅಪ್ಪ, ಜೀವನ ಹೋದಂಗ ಆಗ್ಬಿಡ್ತು ಕಣಪ್ಪ. ಯಪ್ಪ, ಎಂತ ಕೆಟ್ಟ ಕನಸು.
ಇದ್ಯಾಕೆ ಏನಾಯ್ತು ನಿಂಗೆ ರೋಗ? ಏನ್ ಆದಳಂಗಾಗಿ ಕಿರ್ಚ್ಕೊಂಡು ಎಳಿತಿದೀಯಾ? ನನಗೆ ಜೀವನ ಡಗ್ಗ ಅಂದಂಗ ಆಗ್ಬಿಡ್ತು, ನನಗೆ ಗಾಬರಿ ಆಗ್ಬಿಡ್ತು. ಏನಾಯ್ತು ನಿನಗೆ ಹಂಗೆ ಕಿರ್ಚ್ಕೊಂತ ಇದೆಯಲ್ಲ?
ತಾಡ್ರಿ, ಸ್ವಲ್ಪ ಸುಧಾರ್ಸಂತೀನಿ, ಸ್ವಲ್ಪ ಉಸಿರು ಬಿಡ್ಕತ್ತಿ ತಾಡ್ರಿ. ನಾನು ಇಷ್ಟೊತ್ತು ಕಂಡಿದ್ದು ಕನಸ.
ಯಪ್ಪ, ಎಂತ ಕೆಟ್ಟ ಕನಸು, ಒಂದು ಕೆಟ್ಟ ಕನಸು ಬಿಡುತ್ತು ಕಣ್ರಿ. ಅದ್ರಲ್ಲೇ ಮಾದೇವಿ ಅವ್ರ ಮನೆ ಮನೆ ಕಣಕ್ ಬರೋದಿಂದ ಕರ್ಕೊಂಡೋಗ್ಬಿಟ್ಟು ಅವಳ ನೆಗದ್ ಬಿದ್ದೋಗ ಚಾಕ್ ತಗೊಂಬಿಟ್ಟು ಚುಚ್ಚಿ ಚುಚ್ಚಿ ಸಾಯಿಸ್ಬಿಟ್ಲು ಕಣ್ರಿ ನನ್ನ. ಅಂತ ಕೆಟ್ಟ ಕನಸು ಬಿಡ್ತು ಕಣ್ರಿ. ಅದಕ್ಕೆ ನನಗೆ ಹೆದರಿಕೆ ಬಿಟ್ಟು ಇದ್ದೋಳ ಸಾಯಿಸ್ಬಿಟ್ಟಾರಂತವ ಗಾಬರಿ ಆಗ್ಬಿಟ್ಟು ಕಿರ್ಚ್ಕೊಂಡು ಎದ್ಬಿಟ್ಟೆ ಕಣ್ರಿ. ಪುಷ್ ಕುಡಿಯೋಕ್ ನೀರ್ ತರೋಗ್ರಿ.
ಅಯ್ಯೋ, ನಿನ್ ಕಿತ್ತೋತ್ ಕನಸಿಕ್ ನಾನು ಇದಕ್ಕ ನಾನೇ ಎದುರೋಗ್ಬಿಟ್ನಲ್ಲಿ. ಹಂಗ ಕಿರ್ಚ್ಕೊಳೋದು.
ಅಯ್ಯೋ, ನಾನೇ ಬೇಗ ಬೇಕು ಅಂತ ಕಿರ್ಚ್ಕೊಂಡ್ರಿ. ಕೆಟ್ಟ ಕನಸು ಕಣ್ರಿ, ನಾನೇ ಮಾಡಿದ್ರಿ. ನಾನು ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇದ್ದಾಳೆ, ನಾನು ನಿಜವಾಗ್ಲೂ ಸಾಯಿಸ್ತಾಳೆ ಅಂದ್ಬಿಟ್ಟು ನಾನೇ ಕಿರ್ಚ್ಕೊಂಡ್ಬಿಟ್ಟು ನಾನೇ ಮಾಡೋಣ, ನಾನು ಬೇಕು ಅಂತ ಕಿರ್ಚ್ಕೊಂಡ. ಫಸ್ಟ್ ನೀರ್ ತರೋಗು.
ದೊಡ್ಡರಂಗಜ್ಜಿ, ಆಯ್ತಲ್ಲ ತಿಂಡಿ?
ಆಯ್ತು ಕಣೆ ಗೌರಿ, ನಿಂದ ಆತ?
ಕಣಜ್ಜಿ ಆಯ್ತು, ರೊಟ್ಟಿ ಹಾಕಿದ್ದೆ, ರೊಟ್ಟಿ ತಿನ್ಬಿಟ್ಟು ಬಂದೆ.
ಏ ಗೌರಿ, ರಾತ್ರಿ ಏನಾದ್ ಗೊತ್ತಾ? ಎಂತ ಕೆಟ್ಟ ಕನಸು ಬಿದ್ದಿದ್ ಗೊತ್ತೇನೆ? ನೀನ್ ಬರ್ಲಿ, ನಿಂಗೆ ಹೇಳೋಣ ಅಂತ ಕಾಯ್ತಾ ಇದ್ದೆ. ಯಪ್ಪ ಯಪ್ಪ, ಎಂತ ಇದು ಕೆಟ್ಟ ಕನಸು ಅಂದ್ರೆ ನನ್ನ ಜೀವನದಲ್ಲಿ ಯಾವತ್ತೂ ಅಂತ ಕನಸು ಬಿದ್ದಿರಲಿಲ್ಲ. ನಾನೇ ಎದ್ರೋಗ್ಬಿಟ್ಟೆ, ನಿಜವಲ್ಲ ಹಂಗ ಆಯ್ತು ಅಂದ್ಬಿಟ್ಟು ಜೋರಾಗಿ ಕಿರ್ಚ್ಕೊಂಡು ಎಳ್ದ್ಬಿಟ್ಟಿದ್ದೀನಿ. ನಾಗಜ್ನ ಅಂತ ಗೊರಕೆ ಹೊಡೆ ನಾಗಜ್ಞ ಅಂತ ಇದು ಬಾಂಬ್ಸೆ ಪಕ್ಕ ಸಿಡಿದು ಎದುರಾದಂತ ನಾಗಜ್ಞ. ನಾನು ಕಿರ್ಚ್ಕೊಳೋದಕ್ಕೆ ಎದ್ಬಿಟ್ಟು ಒಂದು ಬುಲ್ಟಿಗೆ ಬಿಟ್ಟು ಎಬ್ರಿಸ್ತು, ಯಾಕೆ ಹಿಂಗೆ ಕಿರ್ಚ್ಕೊಂತಿದ್ಯಾ ನೀನ್ ಎಗದ್ ಬಿದ್ದೋಗ ಅಂತವ. ಅಂತ ಕೆಟ್ಟ ಕನಸು ಬಿಡ್ತು ಕಣೆ.
ಹೌದಾ? ಎಂತ ಕನಸು ಬಿದ್ದಿತ್ತಜ್ಜಿ?
ಅಯ್ಯೋ, ಅದೊಂದು ದೊಡ್ಡ ಕತೆ ಕಣೆ. ಮಾದೇವಿದು ನಂದು ಕನಸು. ಈ ಮಾದೇವಿ ಕನಸಲ್ಲೇ ಮಾಡ್ತಾಳೆ ಗೊತ್ತಾ? ಅವಳು ಕುಂಬಳಕಾಯಿ ಕೊಟ್ಟು ಕಳ್ಸೋದು, ಬಟ್ಟೆ ಒಣ ಹಾಕಿರೋ ತೆಗ್ದು ಹಾಕೋದು, ಆಮೇಲೆ ವ್ಯಾಪಾರದವ್ರು ಬಂದ್ರೆ ನನ್ನ ದುಡ್ಡು ಅವಳೇ ಕೊಡೋದು, ಇವೆಲ್ಲ ಮಾಡ್ತಾವಳೆ. ಆಮೇಲೆ ಒಂದ್ ದಿವಸ ನಾನು ನೋಡಿ ನಗೋದು ಎಲ್ಲ ಮಾಡ್ತಾವಳೆ. ನಾನು ಇದ್ಯಾಕಪ್ಪ ಇವಳು ನನ್ನ ಕಂಡ್ರೆ ಉರ್ದ್ ಬೀಳ್ತಿದ್ದಳು, ನನ್ನ ಕಂಡ್ರೆ ಉತ್ತೇ ಆಡ್ತಿದ್ದಳು, ಹಿಂಗ್ ಆಡ್ತಾವಳ ಅಂತ ನಾನು ಅವಳು ಮಾತಾಡಿಸ್ತಿಲ್ಲ. ಅವಳು ಮಾತಾಡ್ಸೋ ನಾನು ಮಾತಾಡಿಸ್ತಾ ಇಲ್ಲ. ಒಂದು ಸಿಕ್ಕಿದಂಗೆ ಬಂದ್ಬಿಟ್ಟು ನನ್ನ ಕಾಲು ಹಿಡ್ಕೊಂಬಿಟ್ಟು ಗೋಳು ಅಂತ ಹೇಳ್ತಾಳೆ, ಕ್ಷಮಿಸ್ಬಿಡಜ್ಜಿ, ನಾವತ್ತು ಈ ಥರ ಮಾಡಲ್ಲ, ನಾನು ತಪ್ಪಾಗ್ಬಿಡ್ತು, ನನಗೆ ಈ ಜ್ಞಾನೋದಯ ಆಗ್ಬಿಡ್ತು ಅಂತ ನಿಮ್ಮ ನಾಗಾರ್ಜುನ ನಂದು ಹಿಡ್ಕೊಂಬಿಟ್ಟು ಕಾಲ ಗೋಳು ಅಂತ ಹೇಳ್ತಾವಳೆ.
ಯಾರು ಈ ಕಿತ್ತೋದಳ? ಅವಳ ಕಾಲಿಟ್ಕೊಳ್ಳೋಳು?
ಅಯ್ಯೋ, ಕನಸಲ್ಲಿ ಕಣೆ, ಅವಳು ಹಿಡ್ಕೊಳಲ್ಲ ಗೊತ್ತು, ಅವಳು ಬದ್ಲಾಗಲ್ಲ ಗೊತ್ತು, ಕನಸಲ್ಲಂಗ್ ಬಿದ್ದೈತಿ. ಆಮೇಲೆ ಕೋಳಿ ಸಾರು ಮಾಡಿ ಕರೆಯೋದೇನ್ ಕೇಳ್ತೀಯ, ಊಟ ಕಿಕ್ಕದೇನ್ ಕೇಳ್ತೀಯ, ಮತ್ತೆ ತುಪ್ಪರಿ ಕರ್ಕೊಂಡೋಗ್ಬಿಟ್ಟು ಅದು ಇದು ಕೊಡ್ಸೋದೇನ್ ಕೇಳ್ತೀಯ. ನಾವು ಫುಲ್ ನಂಬಿಟ್ಟಿದೀವಿ, ಹೆಂಗ ಬದ್ಲಾದಲ್ಲ ಬಿಡಪ್ಪ, ಸದ್ಯ ಜಗಳ ತಪ್ತು, ಒಳ್ಳೆ ಬುದ್ಧಿ ಬಂತಲ್ಲ ಅಂತ ನಿಮ್ ನಾಗಾರ್ಜುನ ಮಗಳೇ ಮಗಳೇ ಅಂತ ಕೇಳ್ತೀಯ, ಅವಳ ಅಪ್ಪ ಅಪ್ಪ ಅನ್ನೋದ್ ಕೇಳ್ತೀಯ. ಆಮೇಲೆ ನೀವು ಹೇಳ್ತಾನೆ ಇದ್ದೀರಾ, ನೀನು ಮತ್ತೆ ಲಕ್ಷ್ಮಿ ಹೇಳ್ತಾನೆ ಇದ್ದೀರಾ, ಸರ ಸಾರಿ ಸರಿ ಹೇಳ್ತಾ ಇದ್ದೀರಾ, ಬೇಡ ಕಣಜಿ ಅವ್ರು ಸರಿ ಇಲ್ಲ ಕಣಜಿ ನಂಬಜ್ಜಿ ಅಂತ ಹೇಳಿದ್ರು ನಾವು ನಂಬ್ತಾನೆ ಇಲ್ಲ, ಅವಳೆ ಒಳ್ಳೆ ಆಗ್ಬಿಟ್ಟಳೆ ಅಂತ ನಾವು ಅನ್ಕೊಂಬಿಟ್ಟಿದೀವಿ. ಆಮೇಲೆ ಒಂದ್ ದಿವಸ ಅವಳು ನಮ್ಮನೆ ಬಂದು ಮನೆ ಕೇಳೋದು, ಮತ್ತೆ ಇನ್ನೊಂದ್ ದಿವಸ ಅವಳ ಮನೆಗೆ ಕರೆದು ಕಣೆ, ಬಾರಾಜಿ ಮನೆ ಕೇಳೋಣ ರಂಗಣ್ಣ ಇಲ್ಲ ಅಂತವ. ನಾನು ಮನೆ ಕೇಳ್ರೆ ಮನೆ ಕೇಳಿ ನಿದ್ದೆ ಮಾಡ್ತಿದ್ದೀನಿ, ಅರ್ಧ ಹೊತ್ನ ಎದ್ಬಿಟ್ಟು ಚಾಕ್ ತಾನು ನಿಂತ್ಕೊಂಬಿಟ್ಟವಳೆ ನನ್ನ ಮುಂದೆ. ನಾನು ಇದ್ಯಾಕ ಮತ್ತೆ ಹಿಂಗ್ ನಿಂತಿದ್ಯಾ ಅಂದ್ರೆ, ಯಾಕ ನೀ ತಿಥಿ ಮಾಡಕ್ಕೆ ಅಂದ್ಬಿಟ್ಟು ಚಾಕ್ ತಾಂಬಿಟ್ಟು ಒಟ್ಟಿಗೆ ಹಾಕೇ ಬಿಟ್ಲು ಕಣೆ. ನಾನು ಎಷ್ಟೇ ಕೇಳ್ಕೊಂತ ಇದೀನಿ, ಬೇಡ ಕಣೆ ಮಾದೇ, ನಂಗೆ ಕ್ಷಮಿಸ್ಬಿಡೆ, ಇನ್ನೊಂದಿವ್ಸ ನಿನ್ ಜಗಳಕ್ಕೆ ಬರಲ್ಲ ಕಣೆ, ನಿಂದ ಅಮ್ಮ ಅಂತಿ ಕಣೆ, ಬಿಟ್ಬಿಡೆ ಬಿಟ್ಬಿಡೆ ಅಂದ್ರು ಕೇಳ್ತಾ ಇಲ್ಲ ಕಣೆ. ಏನು ರಾಕ್ಷಸಿ ಆಡ್ದಂಗೆ ಆಡ್ತಿದ್ದಾಳೆ, ಚಾಕ್ ತಾನ್ ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇದ್ದಾಳೆ ಕಣೆ. ನಾನು ನಿಜ ಅನ್ಬಿಟ್ಟು ಇಲ್ಲಿ ನಿಂತ್ಕೊಂಡ ಕಿರಿಚ್ಕೊಂತ ಇದೀನಿ, ನಿಮ್ ನಾಗಜ್ಜ ತಲೆ ಮೇಲೆ ಎರಡು ಹಾಕಿ ಎಬ್ರಿಸ್ತು ಅಂತ ಕೆಟ್ಟ ಕನಸ್ಬಿಟ್ಟೈತೆ ಕಣೆ. ನನಗಂತೂ ಆ ನಿಜ ಅನ್ಕೊಂಬಿಟ್ಟು ಎದ್ದು ಹೊಟ್ಟೆ ತಟ್ಟಿಸ್ಕೊಂಬಿಟ್ಟೆ, ನಿಜವಾಗ್ಲೂ ಚುಚ್ಬಿಟ್ಟವಳೆ ಅಂತವ. ನನಗೆ ಜೀವನ ಹೋದಂಗೆ ಆಗ್ಬಿಡ್ತು ಕಣೆ. ನಾನಂತೂ ಎದ್ದು ನೀರು ಕುಡ್ದು ಸುಧಾರಿಸ್ಕೊಂಬಿಟ್ಟೆ. ಹಂಗ ಅಂತ ಕನಸ್ಬಿಟ್ಟೈತೆ ಕಣೆ ರಾತ್ರಿ ಕನಸಲ್ಲಿ.
ಹೌದಾ? ಅಂತ ಕೆಟ್ಟ ಕನಸು ಬಿದ್ದಿತ್ತ?
ಹ್ಞೂ ಕಣೆ ಗೌರಿ, ನನ್ನ ಜೀವನದಲ್ಲ ಇಂಥ ಕೆಟ್ಟ ಕನ್ಸು ಬಿದ್ದಿರಲ್ಲ, ಅಂತ ಕೆಟ್ಟ ಕನ್ಸು ಬಿದ್ಬಿಟ್ಟಿತ್ತು. ನಾನಂತೂ ಬೆಚ್ಚಿ ಬಿದ್ದೋಗ್ಬಿಟ್ಟೆ.
ಅಲ್ಲ ಕಣಜಿ, ನೀನು ಕನಸು ಕೇಳಿ ನಗ್ಬೇಕು ಅಳಬೇಕು ಗೊತ್ತಾಗ್ತಲ್ಲ ಹೋಗತ್ತಾಗೆ. ಅವಳ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ನಾಗಜ್ಜಿ ನೀನು ಕನಸಲ್ಲಿ ಯಾಮಾರಿದಿರಲ್ಲ. ಅವಳು ಬದ್ಲಾಗ್ತಾಳ ಕಿತ್ತೋದ್ ಮುಂದೆ. ಅವಳು ಯಾವುದೇ ಕಾರಣಕ್ಕೂ ಬದಲಾಗಲ್ಲ, ರಕ್ತದಲ್ಲೇ ಬಂದ್ಬಿಟ್ಟೈತೆ. ಅವಳ ಪ್ರಾಣ ಹೋದಲ್ಲೇ ಅವಳು ಸರಿ ಆಗೋದು. ಅವಳು ಎಷ್ಟೇ ಇದು ಮಾಡಿದ್ರು ಅವಳ ಬುದ್ಧಿ ಕಲಿಯಲ್ಲ, ಅವಳ ಚಾಳಿ ಅವಳು ಬಿಡಲ್ಲ. ಆ ಮನೆಯ ಮುಂಡೆ ಬದಲಾಗ್ಬಿಟ್ರೆ ಪ್ರಪಂಚನ ಪ್ರಳಯ ಆಗ್ಬಿಡುತ್ತಾನೋ. ಆ ಮನೆಯ ಮುಂಡೆ ಬದಲಾಗ್ತಾಳ, ಉಟ್ಕೊಳ ಸುಟ್ರು ಅಲ್ಲ ನಂಗೆ, ಅವಳ ಬುದ್ಧಿನೇ ಅಷ್ಟು.
ಏ ಕಿತ್ತದಳು ನಿಂತ್ಕೊಂಡು ನೋಡ್ತಾಳೆ ಈ ಕಡೆಗೆ. ಮಕ ನೋಡು ಮಕವ, ಹೆಂಗ್ ಉರ್ದು ಬೀಳ್ತೈತೆ ಅಂತವ, ಹೆಂಗ್ ಉರ್ಕೊಂತಾಳೆ ಅಂತವ. ಕನಸಲ್ಲಿ ಎಷ್ಟು ಜನ ನಕ್ಕೆ ಮಾತಾಡ್ತಿದ್ಲು ಗೊತ್ತಾ? ನಾನಂತೂ ಬಹಳ ಖುಷಿ ಆಗ್ಬಿಟ್ಟಿದ್ದೆ, ನಿಜವಾಗ್ಲೂ ಹಿಂಗ್ ಚೆನ್ನಾಗಿ ಬಿಟ್ಟವಳೆ, ಬದಲಾಗ್ಬಿಟ್ಟವಳೆ ಅಂತವ.
ದಡಿ ಮುಂಡಾಗಿ ಇನ್ನೇನೇಳು ಕೇವು ಕೂತ್ಕೊಂಡ್ಬಿಟ್ಟು ಅವ್ರ ಬಗ್ಗೆ ಮಾತಾಡ್ಕೊಂಬಿಟ್ಟು ಭಾಷಣ ಬಿಟ್ಕೊಂಡ್ಬಿಟ್ಟು ಕೂತ್ಕೊಂಡ್ಬಿಡ್ತಾವೆ ಮನೆ ಮುಂದೆ. ಅವ್ರ ನೆಗದಿದ್ದೋಗ ಅವಕ್ಕೇನೋ ಬಂದೋಗ್ಲಿಲ್ಲ. ನೋಡ್ತೇನೆ ನಿನ್ ಮಗಳು ಮಾದೇವಿಯ ಎಷ್ಟ್ ಚೆನ್ನಾಗಿ ಬದ್ಲಾಗ್ಯಾಳೆ. ಅದೇ ಕನಸು ಕಾಣ್ಬೇಕಷ್ಟೇ, ಕನಸಲ್ಲಿ ಬದ್ಲಾಕ್ ಬಿಟ್ರೆ ಅವಳು ನಿಜ ಜೀವನದಲ್ಲಿ ಯಾವತ್ತೂ ಅವಳು ಬದ್ಲಾಗಲ್ಲ. ಅವಳ ಬುದ್ಧಿನೇ ಅಷ್ಟು, ಆ ಕೇಡು ಬುದ್ಧಿ ಅವಳದು. ಯಾವಳಾರು ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಮಾತ್ರವಾ ಸುಮ್ನೆ ಇರಲ್ಲ, ಗ್ರಾಚಾರ ಬಿಡಿಸ್ಬಿಡ್ತೀನಿ, ತಗೊಂಡಾಗ ಜಡ್ದು ಬಿಡ್ತೀನಿ ಹತ್ರ ತಗೊಂಡ್ಬಿಟ್ಟು.